ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಾನ್ವಿ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ 127/3ರಲ್ಲಿ ಅಕ್ರಮ ತೆರವಿಗೆ ಪುರಸಭೆ ಅಧಿಕಾರಿಗಳು ಹಿಂದೇಟು ಹಾಕಿದ ಹಿನ್ನೆಲೆ ಹೋರಾಟಗಾರ ಜಾವೀದ್ ಖಾನ್ ಪುರಸಭೆ ಕಚೇರಿಯಲ್ಲಿಯೇ ನೇಣಿಗೆ ಶರಣಾಗಲು ಯತ್ನಿಸಿದ ಘಟನೆ ನಡೆದಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಯರಮಲದೊಡ್ಡಿ ರಸ್ತೆಯ ಬಳಿ ಆಲ್ದಾಳ್ ವೀರಭದ್ರಪ್ಪ ಎಂಬುವವರು ಕಟ್ಟಡ ಪರವಾನಗಿ ಹಾಗೂ ಬಿಲ್ ಸೆತ್ಗೆ ಅನುಮತಿ ಪಡೆಯದೆ ಮೂರು ಅಂತಸ್ತು ಕಟ್ಟಡ ನಿರ್ಮಿಸಿದ್ದು, ಆದರೆ ಮಾನ್ವಿ ಪುರಸಭೆ ಅಧಿಕಾರಿಗಳು ಲಂಚ ತಿಂದು ಶರಣಾಗಿದ್ದಾರೆಂದು ಜಾವೀದ್ ಖಾನ್ ಆರೋಪಿಸಿದ್ದಾರೆ. ಮಾನ್ವಿಯಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಿಸಿದ್ರೂ ಕೂಡ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ. ಕಾನೂನು ಅನ್ನೋನು ಇದೇನಾ ಅಥವಾ ಇಲ್ವಾ ಎಂದು ರಾಯಚೂರು ಜಿಲ್ಲಾಧಿಕಾರಿ ಚಂದ್ರಶೇಖರ ನಾಯಕ ಉತ್ತರ ಕೊಡಬೇಕಾಗಿದೆ ಎಂದು ಜಾವೀದ್ ಕಿಡಿಕಾರಿದ್ದಾರೆ.
ಈ ಮಾಧ್ಯಮದ ಮುಖಾಂತರ, ನನ್ನ ಹೆಸರು ಜಾವೀದ್ ಖಾನ್, ಸಮಾಜ ಕಾರ್ಯಕರ್ತ, ಮಾನ್ವಿ. ಮಾಧ್ಯಮದ ಮುಖಾಂತರ ಪುರಸಭೆ ಕಾರ್ಯಾಲಯ ಇವತ್ತು ನಾನು ನೇಣಿಗೆ ಶರಣಾಗಲು ಹೊರಟಿದ್ದೆ. ಯಾಕಪ್ಪ ಅಂತಂದರೆ, ಮುಖ್ಯವಾದ ಬಲವಾದ ಕಾರಣ ಏನು ಅಂತಂದರೆ, ಮಾನ್ವಿ ಪಟ್ಟಣದ ಸರ್ವೆ ನಂಬರ್ 127/3 ಏನು ಯರ್ಮಲ್ದೊಡ್ಡಿ ರಸ್ತೆಯಲ್ಲಿ ಇಂದಿರಾ ಗಾಂಧಿ ವಸತಿ ನಿಲಯ ಶಾಲೆ 596 ಸಾಕಿನ ಕುರುಡಿ ಏನು 4 ಅಂತಸ್ತಿನ ಒಂದು ಬೃಹತ್ ಕಟ್ಟಡ ಕಟ್ಟಿ ದರ್ಗದ ಜಾಗದ ಮೇಲೆ ಒಂದು 30 ಫೀಟ್ ಜಾಗವನ್ನು ಕಬ್ಜಾ ಮಾಡಿ ಇವತ್ತು ಆಲ್ದಾಳ್ ವೀರಭದ್ರಪ್ಪ ಅನ್ನೋ ಕಳ್ಳ ಪುರಸಭೆಗೆ ಈ ಆಸ್ತಿ ನಂದಲ್ಲ, ಇದು ಯಾರ್ದೋ ಆಸ್ತಿ ಅಂತೇಳಿ ಒಂದು ಪತ್ರ ಮುಖಾಂತರ ಪುರಸಭೆ ಕೊಟ್ಟಿದ್ದಾನೆ. ಏನು ಪುರಸಭೆಗೆ ಕೊಟ್ಟಿರುವಂಥ ಆಸ್ತಿ ಪುರಸಭೆಯವರು ಅದು ಏನು 2 ನೋಟಿಸ್ ಕೊಟ್ಟು ಆ ಕಟ್ಟಡವನ್ನು ನೆಲಸಮ ಮಾಡೋದರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಪುರಸಭೆಯವರು ಭ್ರಷ್ಟಾಚಾರ ಮಾಡಿದ್ದಾರೆ. ಆಲ್ದಾಳ್ ವೀರಭದ್ರಪ್ಪ ಅವರು ಪುರಸಭೆಯವರಿಗೆ ದುಡ್ಡು ಲಂಚ ಕೊಡುವ ಮೂಲಕ ಏನು ಒಂದು ನ್ಯಾಯಯುತ ಹೋರಾಟಕ್ಕೆ ಇವತ್ತು ಕಡೆಗಣಿಸ್ತಾ ಇದ್ದಾರೆ. ಆಲ್ದಾಳ್ ವೀರಭದ್ರಪ್ಪನ ವಿರುದ್ಧ ಹಾಗೂ ಪುರಸಭೆ ಮಾನ್ವಿ ಕಾರ್ಯಾಲಯದ ಏನು ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧ ಕಾನೂನು ರೀತಿಯಾಗಿ ಕ್ರಮ ಜರುಗಿಸ್ತದೆ. ನಾನು ಮೇಲ್ಮನವಿಗೆ ಮುಂದೆ ಹೋಗ್ತೇನೆ. ಪುರಸಭೆಯ ಅಧಿಕಾರಿಗಳು ದಿನಕ್ಕೊಂದು ರೀತಿ ನ್ಯಾಯ, ದಿನಕ್ಕೊಂದು ಸುಳ್ಳು, ದಿನಕ್ಕೊಂದು ಇದೆಲ್ಲ ಹೇಳುವ ಮುಖಾಂತರ ಅವರು ಇಲ್ಲ ಸರ್, ಸ್ಯಾನಿಟರಿ ಆಫೀಸರ್ ಬಂದಿಲ್ಲ, ಮ್ಯಾನೇಜರ್ ಬಂದಿಲ್ಲ. ಮ್ಯಾನೇಜರ್ 12:50ಕ್ಕೂ ಬಂದರೆ ಸ್ಯಾನಿಟರಿ ಆಫೀಸರ್ 3 ಗಂಟೆಗೆ ಬರ್ತಾನೆ. ಚೀಫ್ ಆಫೀಸರ್ ಸಿರ್ವಾರದಲ್ಲಿ ಡ್ಯೂಟಿ ಮಾಡಿದರೆ ಮಾನ್ವಿಯಲ್ಲಿ ಡ್ಯೂಟಿ ಮಾಡೋನು ಯಾರಿರಲ್ಲ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಸರ್ಕಾರದ ಸಂಬಳ, ಸರ್ಕಾರದ ಗಾಡಿ, ಸರ್ಕಾರದ ಬಟ್ಟೆ, ಸರ್ಕಾರದ ಫ್ಯಾನು ಎಲ್ಲ ಸಂವಿಧಾನಬದ್ಧವಾಗಿ ಅವರು ತಗೊಂಡು ಸಂವಿಧಾನವನ್ನೇ ಮೋಸ ಮಾಡುವಂಥ ಕೆಲಸ ಮಾನ್ವಿ ಪುರಸಭೆ ಕಾರ್ಯಾಲಯದಲ್ಲಿ ಇವತ್ತು ಆಗ್ತಾ ಇದೆ. ಇವತ್ತು ಬಡವರಿಗೆ ಭಾಳ ಸಂಕಷ್ಟದಲ್ಲಿದ್ದಾರೆ. ಪುರಸಭೆಯವರು ದಾರಿ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ಫಸ್ಟ್ ಪ್ರೈಸ್ ಬಹುಮಾನ ಕೊಡಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತೀನಿ. ನಗರ ಯೋಜನಾ ಪ್ರಾಧಿಕಾರ 2 ನೋಟಿಸ್ ಕೊಟ್ಟಿದ್ರೂ ಕೂಡ ಇವರು ಸರ್ವೆ ಇಲಾಖೆಯವರು ಕೂಡ ಈ ಸರಹದ್ದು ಏನು ಬಿಲ್ಡಿಂಗ್ ಬರ್ತಕ್ಕಂಥದ್ದು 4 ಅಂತಸ್ತು ಕಟ್ಟಡ ಏನು ಬಿಲ್ಡಿಂಗು ಪುರಸಭೆ ವ್ಯಾಪ್ತಿಯಲ್ಲಿ ಬರುತ್ತಂತೇಳಿ ಒಂದು ಪಂಚನಾಮ ರಿಪೋರ್ಟನ್ನು ಇವರು ಮಾಡಿದ್ದಾರೆ, ನೋಟಿಸನ್ನು ಕೊಟ್ಟಿದ್ದಾರೆ. ನೋಟಿಸು ಕೊಟ್ಟರೂ ಕೂಡ ಯಾವುದೇ ಲೆಕ್ಕಕ್ಕಿಲ್ಲದೆ ಇವತ್ತು ಒಬ್ಬ ಹೋರಾಟಗಾರನ ನೇಣಿಗೆ ಶರಣು ಮಾಡುವಂತಲ್ಲಿ ಈ ಪುರಸಭೆ ಅಧಿಕಾರಿಗಳು ಏನು ಪ್ರೋತ್ಸಾಹಿಸ್ತಾ ಇದ್ದಾರೆ. ನೀನು ಸತ್ತೋದ್ರೆ ಸತ್ತೋಗು, ನಿನ್ನ ಕೇಳೋರು ಯಾರು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಜಿಲ್ಲಾಧಿಕಾರಿಗಳೇ, PD ಅವರೇ, ಜಗದೀಶ್ ಅವರೇ, ನೀವು ನೋಡ್ರಿ, ಇದು ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟ ಆಗುತ್ತೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದರೆ ಬಡವರು ಒಂದು ಹೋರಾಟ ಏನಾದರೂ ಇಟ್ಕೊಂಡು ಆ ಹೋರಾಟವನ್ನು ಮುಂಚೂಣಿಯಾಗಿ ನಾವು ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೊಂದು ಪ್ರತಿಫಲ ಸಿಕ್ಕಿಲ್ಲ ಅಂತಂದರೆ ಈ ಪುರಸಭೆ ಮಾನ್ವಿ ಸಂಪೂರ್ಣವಾಗಿ ಭ್ರಷ್ಟ ಏನು ಒಂದು ಕರಪ್ಷನಲ್ಲಿ ಮುಳುಗೋಗಿದೆ. ಇಲ್ಲಿ ಯಾವನು ನೌಕರಿ ಮಾಡೋಕ್ಕೆ ಲಾಯಕ್ಕಿಲ್ಲ. ದಯವಿಟ್ಟು ಇವ್ರನ್ನೆಲ್ಲರನ್ನೂ ದಾರಿಗೆ ತರುವಂಥ ಕೆಲಸ ಮೇಲಧಿಕಾರಿಗಳದು. ದಯವಿಟ್ಟು ನಂದು ಇಷ್ಟೇ ಮನವಿ, ಏನು ಯರ್ಮಲ್ದೊಡ್ಡಿ 127/3 ಆ ಸರ್ವೆ ನಂಬರ್ನಲ್ಲಿ ಹಜರತ್ ಸೈಯದ್ ಸಿರಾಜಿನ್ ಬಾಬಾ ಹಾಗೂ ತಾಜುದ್ದೀನ್ ಬಾಬಾ ದರ್ಗಕ್ಕೆ ಏನು ನಾವು ಪೂಜೆ ಸಲ್ಲಿಸುವ ಒಂದು ಜಾಗ, ಆ ದರ್ಗಕ್ಕೆ ಹೋಗುವ ಜಾಗ ಏನು ಕಬ್ಜಾ ಮಾಡಿ ಆಲ್ದಾಳ್ ವೀರಭದ್ರಪ್ಪ ಒಬ್ಬ ಮೋಸಗಾರ, ಒಬ್ಬ ಕಳ್ಳ, ಒಬ್ಬ ಅಕ್ರಮ ಏನು ಮರಳು, ಅಕ್ರಮ ಅನ್ನಭಾಗ್ಯದ ಅಕ್ಕಿಯನ್ನು ಕನ್ನ ಹಾಕಿರುವಂಥ ಆರೋಪಿ, ಅವನ ಮೇಲೆ 36 ಕ್ರಿಮಿನಲ್ ಪ್ರಕರಣಗಳಿವೆ. ಅಂತ ಆರೋಪಿಯನ್ನು ಇವತ್ತು ಪುರಸಭೆ ಅಧಿಕಾರಿಗಳು ಇವತ್ತು ಅವನ್ನ ಮೇಲ್ಗೈ ಮಾಡಿ ನಮ್ಮಂಥ ಹೋರಾಟ ಮಾಡುವಂಥ ಯುವಕರಿಗೆ ಇವತ್ತು ದಾರಿ ತಪ್ಪಿಸುವಂಥ ಕೆಲಸ ಪುರಸಭೆ ಕಾರ್ಯಾಲಯ ಮಾಡ್ತಾ ಇದೆ. ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ನಾನು ಇಷ್ಟೇ ಮನವಿ ಮಾಡ್ಕೊಳ್ಳೋದು ಸರ್, ಇದೇನಾದರೂ ಈ ವಾರದ ಒಳಗಡೆ ಆ ಏನಾದರೂ ಕಟ್ಟಡ ನೆಲಸಮ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಮಾನಗಳಲ್ಲಿ ಒಂದು ವಾರದೊಳಗಡೆ ಪುರಸಭೆ ಕಾರ್ಯಾಲಯವನ್ನು ಸಂಪೂರ್ಣವಾಗಿ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೀವಿ.